ಅಂತೂ ಇಂತೂ chennai ನ chepauk ನಲ್ಲೇ R C B C S ಕೆಗೆ ಮಣ್ಣು ಮುಗಿಸಿದೆ. ಹಾಗಾದರೆ R C B champion ಆಗೋದರ ಹಿಂದಿದ್ದ ಪ್ರಮುಖ ಕಾರಣ ಯಾರು? ಯಾರು ಇಲ್ಲಿ ಹೈಲೈಟ್, ಯಾರಿಲ್ಲಿ ಆರ್ ಸಿ ಬಿಯನ್ನು ಗೆಲ್ಲಿಸಿದ್ರು ಅಂತ ನೋಡೋದಾದರೆ ಎಲ್ಲ ವಿಭಾಗಗಳು ಕೂಡ ಅದ್ಭುತವಾಗಿ ಆಡ್ತು. ಅದು ಫೀಲ್ಡಿಂಗ್, ಬೌಲಿಂಗ್, ಬ್ಯಾಟಿಂಗ್ ಪ್ರತಿಯೊಬ್ಬರು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದರು. ಇಲ್ದಿದ್ರೆ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ಆದರೆ ಒಂದು ಪ್ರಮುಖ ಕಾರಣ ಇಲ್ಲಿ ಇರಲೇಬೇಕು. ಆ ಕಾರಣ ಕ್ಯಾಪ್ಟನ್ ರಜತ್ ಪಾಟಿದಾರ್. ರಜತ್ ಪಾಟಿದಾರ್ ಕಟ್ಟಿದ ಇನ್ನಿಂಗ್ಸ್ ಇದೆಯಲ್ಲ, ಆ ಇನ್ನಿಂಗ್ಸ್ ಆರ್ ಸಿ ಬಿಯನ್ನು ಚಾಂಪಿಯನ್ ಮಾಡ್ತು ಅಂತ ಹೇಳ್ಬೋದು. ಯಾಕಂದರೆ ರಜತ್ ಪಾಟಿದಾರ್ ಸ್ಪಿನ್ ಬೌಲಿಂಗನ್ನು ಅದ್ಭುತವಾಗಿ ಎದುರಿಸಿದರು. ಹಾಗೆಯೇ ಒಂದು ಕಡೆ Virat Kohli ಕೂಡ ಏನು ಬ್ಯಾಟಿಂಗಲ್ಲಿ ಎಡವಿ ಮೈದಾನದಿಂದ ಔಟಾಗಿ ಹೋದರೆ ರಜತ್ ಪಾಟಿದಾರ್ ಮಾತ್ರ ಪಂದ್ಯ ಶ್ರೇಷ್ಠನ ಕೂಡ ಪಡ್ಕೊಂಡ್ರು. ಐವತ್ತೊಂದು ರನ್ನನ್ನು ಬಾರಿಸಿದ್ರು. ಹಾಗೆಯೇ ರಜತ್ ಪಾಟಿದಾರ್ ಒಳ್ಳೆಯ ಸ್ಟ್ರೈಕ್ ರೇಟಲ್ಲಿ ರನ್ನನ್ನು ಬಾರಿಸಿದ್ರು. ಎಲ್ಲೂ ಕೂಡ ತಂಡಕ್ಕೆ ಅಂದರೆ ಡಾಟ್ ಬಾಲ್ಸನ್ನು ಆಡ್ದೇನೆ, ಅದು ಕೂಡ ಮಿಡ್ಲ್ ಓವರ್ಸಲ್ಲಿ C S K spin ಅಟ್ಯಾಕನ್ನು ಎದುರಿಸೋದಿದೆಯಲ್ಲ, ಅದು ದೊಡ್ಡ ಸವಾಲು. ಮೂರು ಮೂರು ಬಾರಿ ಅವರಿಗೆ ಜೀವದಾನ ಸಿಕ್ತು. ಇದು ಒಂಥರ ಲಕ್ಕಿ ಆಯಿತು ಅಂತ ಹೇಳ್ಬೋದು. ಮೂರು ಬಾರಿ ಜೀವದಾನ ಸಿಕ್ಕಿದ್ ನೋಡಿದಾಗೇನೆ ಎಲ್ಲರೂ ಕೂಡ ಈ ಇವತ್ತು ಆರ್ ಸಿ ಬಿಗೆ ಲಕ್ಕಿದೆ, ಆರ್ ಸಿ ಬಿ ಗೆಲ್ಲುತ್ತೆ ಅಂತ ಹೇಳ್ತಾ ಇದ್ರು. ಆದರೆ ಅತ್ಯಂತ ಡೇಂಜರಸ್ ಬೌಲಿಂಗ್ ಅಟ್ಯಾಕನ್ನು ಎದುರಿಸಿದ್ದು ರಜತ್ ಪಾಟಿದಾರ್. Virat Kohli ಕೂಡ ಕಷ್ಟಪಟ್ಟು ಔಟ್ ಆದರು. ಅಂದರೆ ಏನು ತಮ್ಮ ಆ್ಯಾವ್ರೇಜ್ ಸ್ಕೋರ್ ಏನು ಹೊಡಿಬೇಕು ಅದನ್ನು Virat Kohli ಹೊಡೆದ್ರು. ಟೀಮ್ಗೆ ಅವರು ಕೂಡ ಸ್ಟ್ರೆಂತ್ ಆಗಿ ನಿಂತ್ಕೊಂಡ್ರು. ಒಂದು ಕಡೆ ಫಿಲ್ ಸಾಲ್ಟ್, ಇನ್ನೊಂದು ಕಡೆ ದೇವದತ್ ಪಡಿಕಲ್ ಔಟ್ ಆದಾಗ ಕೂಡ Virat Kohli ಸ್ಟ್ರಾಂಗ್ ಆಗಿದ್ರು. ಆದರೆ ಪಾಟಿದಾರ್ ಬಂದ ನಂತರ ಆರ್ ಸಿ ಬಿಯ ಕದರ್ರೇ ಚೇಂಜ್ ಆಯಿತು. ಬಂದವರೆಲ್ಲರೂ ಬಾರಿಸೋದಕ್ಕೆ ಹೋದರು. ಸೊ ರಜತ್ ಪಾಟಿದಾರ್ ನಂತರ ಕೂಡ ಅವರು ಆಡಿದ ಕಾನ್ಫಿಡೆನ್ಸ್ನ ಜೊತೆಯಲ್ಲೇ ಲ್ಯಾಮ್ ಲಿವಿಂಗ್ಸ್ಟೋನ್ ಇರಲಿ, ಟಿಮ್ ಡೇವಿಡ್ ಇರಲಿ, ಎಲ್ಲ ಬ್ಯಾಟರ್ಗಳು ಕೂಡ ಒಬ್ಬರ ನಂತರ ಮತ್ತೊಬ್ಬರು ಟೂ ಹಂಡ್ರೆಡ್ ಸ್ಟ್ರೈಕ್ ರೇಟ್ ಹತ್ತಿರದಲ್ಲೇ ಆಡಿಕೊಂಡು ಆರ್ ಸಿ ಬಿಯನ್ನು ಗೆಲುವಿಗೆ ಹತ್ತಿರ ತಂದು, ಅಂದರೆ ಆ ಸ್ಕೋರ್ ವಿಚಾರದಲ್ಲಿ ನೂರ ತೊಂಬತ್ತೇಳು ಅನ್ನೋದಿದೆಯಲ್ಲ, ಅದು ನೂರ ಅರವತ್ತೈದು ಒಂದು ಸಿ ಎಸ್ ಕೆಯ chepauk chepauk ಕ್ರೀಡಾಂಗಣದ ಒಂದು ಆ್ಯಾವ್ರೇಜ್ ಸ್ಕೋರ್ ಆಗಿತ್ತು. ಅದನ್ನು ಮೀರಿ ಹೋಗೋದಕ್ಕೆ ಕಾರಣ ಆಗಿದ್ದು ರಜತ್ ಪಾಟಿದಾರ್ ಅವರ ಆ್ಯಂಕರ್ ರೋಲ್ ಪ್ಲೇ ಮಾಡಿದ್ದು. ಅವರು ನಿಂತು ತಮ್ಮ ಜೊತೆಗೆ ಒಳ್ಳೆಯ ಪಾರ್ಟ್ನರ್ಶಿಪ್ಪನ್ನು ಬೇರೆ ಪ್ಲೇಯರ್ಸ್ ಜೊತೆಗೆ ಕೂಡ ನಿಭಾಯಿಸಿದ್ದು ಗೆಲುವಿಗೆ ಕಾರಣ ಆಯಿತು. ಅದಕ್ಕೆ ಅರ್ಹವಾಗಿಯೇ ಅವರಿಗೆ ಏನು ಮ್ಯಾನ್ ಆಫ್ the match ಕೂಡ ಸಿಕ್ತು.